ಏನಾಯ್ತವ ಅಣ್ಣ? ನಾನು ಲವ್ ಮಾಡ್ತಾ ಇದ್ದೆ ಅಣ್ಣ. ಹಾಂ, ಯಾವ ಹುಡ್ಗಿ ಅಣ್ಣ? ಸ್ಫೂರ್ತಿ ಅಂತ. ಯಾವ್ರು ಅಣ್ಣ? ಹಾಸನ. ನಿಂದೆ ಯಾವ್ರಲ್ಲ ಅಣ್ಣ? ವಿದ್ಯುತ್ ನಗರ.
ಇಲ್ಲಿ.
ಹಾಂ, ನಿಂದೆವ್ರು ಅಣ್ಣ? ಹಾಸನ.
ಒಂದು ನಿಮಿಷ ತಡೆಯಾಗಲಿ.
ಹಾಸನ. ನಂಬರ್ ಕೊಡ, ಒಂದು ಮಾತಾಡ್ತೀವಿ. ಏನಾಗಿದೆ ಅಣ್ಣ? ಇವನ್ ನನ್ನ ತಮ್ಮ ಅಣ್ಣ, ನನ್ನ ತಮ್ಮ ಲವ್ ಮಾಡ್ತಾನೆ. ಹ್ಞೂ, ಅವಳು ಅವಳು ಅವನ್ನ ಯಾಕೆ ಮೆಸೇಜ್ ಎಲ್ಲ ಮಾಡೋನೆ, ಮೆಸೇಜ್ ಎಲ್ಲ ಮಾಡೋನು, ಫೋನ್ ಮಾಡೋ, ಫೋನ್ ಎತ್ತಿಲ್ಲ, ಮೆಸೇಜ್ ಮಾಡಿಲ್ಲ ಅವಳು. ಹ್ಞೂ, ಆಯ್ತಣ್ಣ, ನಾನು ಓಪನ್ ಆಗಿ ಹೇಳ್ಕತೀನಿ. ಹ್ಞೂ, ನಾನು ಸಾಯ್ಬೇಕು, ನಾನು ಕೆರ ಬಿಡ್ಬೇಕಂತ ಬಂದಂಗಣ್ಣ. ಯಾಕಲ ಸಿಗಕ್ಕೊಬ್ಬ ನಿಮ್ಮ ಅವನು ಆಳೋದ್ರೆ ಇನ್ನೊಬ್ಳು ಶಾಟ. ನಿಮ್ಮ ಅವನ್ ಮದುವೆ ಮಾಡೋ ಜವಾಬ್ದಾರಿ ನಂದು, ಆಯ್ತಾ? ಓಪನ್ ಆಗಿ ಹೇಳ್ತಾ ಇದ್ದೀನಿ, ಸಿಗಾ ಮುಂದೆ ಮನೆಗೆ ಹೋಗು ಅಣ್ಣ. ನನಗೆ ನನ್ನ ದೇವಣಿಗೆ ಹೇಳ್ತೀನಿ. ಏಯ್, ನಂಬರ್ ಕೊಡ ನೀನು. ಕಾಣ ಮಾತಾಡೋಣ, ನಂಬರ್ ಸೇವ್ ಮಾಡ್ಕೋಣ. ಹೇಳ್ತೀರಿ. ಹಾಂ, ಡಬಲ್ ನೈನ್ ಹ್ಞೂ ಸಿಕ್ಸ್ ಜೀರೋ ಹಾಂ ಜೀರೋ ತ್ರೀ ಜೀರೋ ಸೆವೆನ್. ನಿನ್ನ ಹೆಸರೇನು? ಮದ ಅಂತ. ಚಿತ್ರ ಸಾಮರ್ಥ್ಯ ಪಡೆಯಿರಿ ಒಂದು ಸಾರಿ ಹೇಳಿದರು ಸರಿ, ಫೋನ್ ಮಾಡ್ತೇನೆ, ಸೇವ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಅವ್ನ್ ಗೊತ್ತಲ್ಲ, ಆಮೇಲೆ ಜಿಂಕ್ಸ್ಬಿಡ್ತೀವಿ. ಹುಡುಗರು ಹೆಂಗ ನರಸೀಪುರದಾಗ ಸಿಗಾಕಂಡ್ರೆ ತೊಡೆ ಮುರ್ಗಾಕ್ಬಿಡ್ತೀನಿ, ಹೇಳ್ತಾ ಇದ್ದೀನಿ. ವಿಜಯಣ್ಣ ಗೊತ್ತಲ್ಲ, ಮವನ್ ಓಪನ್ ಆಗಿ ತಿಳ್ಕ. ಸರಿ ಹೋಗು, ರಾಜ ಮಾಡ್ತೀನಿ, ಹೋಗಾಯ್ತು. ಶಿಕ್ಷಣ ಏ ಇಲ್ಲ, ಜಗಳ ಆಗಿತ್ತು, ಬರ್ತೀನಿ. ಏ ಅದೇನೋ ಲವ್ ಫೇಲ್ಯೂರ್ ಆಯ್ತಂತ ಇಬ್ರಿಗೂ. ಇವ್ರ ಅಣ್ಣಂಗ, ಇವ್ರ ಅಣ್ಣಂದಂತೆ. ಹ್ಞೂ, ಇವಂದಾನೆ ವಿದ್ಯುತ್ ನಗರ ಅಂತ, ಇವಂದು ಹಾಸನದಂತೆ.
ಏ, ಬೈಕ್ ಬೈಕ್ ಅವನೇ ಮಾಡಿಕೊಂಡವನೆ.
ಆ ಹುಡುಗಿ ಲವ್ ಮಾಡ್ತಾವನಂತೆ. ಹ್ಞೂ, ತಡೆ ಕೇಳ್ಕ, ರಹಸ್ಯ ಅಂತ ಕೇಳ್ಕೊಂಡಿದ್ದೆ. ಯಾವ್ರು ಯಾವ ಯಾವ್ರು ಅವಳು ಮತ್ತೆ ಇಲ್ಲ. ಹ್ಞೂ, ಇವ್ ನಮ್ದು ಇಬ್ರದ್ದು ಹಾಸನ. ಹ್ಞೂ, ಮತ್ತೆ ವಿದ್ಯುತ್ ನಗರ ಅಂತ ಸರಿ. ಯಾಕಂದ ಅಣ್ಣ, ವಿದ್ಯುತ್ ನಗರನೇ ಹುಡುಗಿ. ಹ್ಞೂ, ನಂಬರ್ ಕೊಡ್ತೀನಿ, ಬೇಕಾದ್ರೆ ಮಾತಾಡ.